ಕನಕಪುರ: ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಂಗಳೂರು ದಕ್ಷಿಣ ಜಿಲ್ಲಾ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಸಹಯೋಗದೊಂದಿಗೆ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಿಂದುಳಿದ ವರ್ಗಗಳ ಮಹಾನಾಯಕ ದಿವಂಗತ ದೇವರಾಜ ಅರಸು ಅವರ ನೂರ ಹತ್ತನೇ ವರ್ಷದ ಜನ್ಮ ದಿನಾಚರಣೆಯನ್ನು ರಾಮನಗರ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ಹಿಂದುಳಿದ ವರ್ಗದವರು, ಮುಖಂಡರು, ಸಂಘ-ಸಂಸ್ಥೆಗಳು, ಫಲಾನುಭವಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಬೆಂಗಳೂರು ದಕ್ಷಿಣ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ತಾಲೂಕು ಅಧ್ಯಕ್ಷರಾದ ಕೆಆರ್ ರಾಮಮೂರ್ತಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಗೌರವಾಧ್ಯಕ್ಷರಾದ ಚಿಕ್ಕಣ್ಣ, ಪ್ರಧಾನ ಕಾರ್ಯದರ್ಶಿ ಗಂಗಾಧರ್, ಉಪಾಧ್ಯಕ್ಷರಾದ ಮುಕುಂದ, ರಾಘವೇಂದ್ರ, ಶಿವಣ್ಣ, ಚಂದ್ರಪ್ಪ, ಕೆವಿ ರಾಮಕೃಷ್ಣಯ್ಯ, ಖಜಾಂಚಿ ಗಿರೀಶ್, ಸಂಘಟನಾ ಕಾರ್ಯದರ್ಶಿ ಮಹಾಲಿಂಗ, ಡಿ ಮನೋಹರ್, ದಾಸರಾಜ್, ರಾಮಸ್ವಾಮಿ, ಕೆಟಿ ಹರೀಶ್, ನರೇಶ್ ಬಾಬು, ಶ್ರೀನಿವಾಸ್ ಜಿ ಮತ್ತು ನಿರ್ದೇಶಕರುಗಳು ಭಾಗವಹಿಸಿದ್ದರು.
ಬೆಂಗಳೂರು ದಕ್ಷಿಣ ಜಿಲ್ಲೆ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಆ, ಸಹಯೋಗದೊಂದಿಗೆ ಶ್ರೀ ದೇವರಾಜ ಅರಸು ಅವರ ನೂರ ಹತ್ತನೇ ಜಯಂತಿ ಏನು ನಡೀತಿದೆ ರಾಮನಗರ ಜಿಲ್ಲೆಯಲ್ಲಿ, ಅದಕ್ಕೆ ಕನಕಪುರ ತಾಲೂಕಿನ ಅತಿ ಹೆಚ್ಚು ಜನ, ಎಲ್ಲ ಜನಾಂಗದವರು ಸೇರಿ ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾಳೆಗೆ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕನಕಪುರ ತಾಲೂಕಿನ ಅತಿ ಹೆಚ್ಚು ಜನ, ಹಿಂದುಳಿದ ಜನ ಜನಾಂಗಗಳ ಎಲ್ಲರೂ ಸೇರಿ ಬರಬೇಕು ಅಂತ ನನ್ನಲ್ಲಿ ಒಂದು ಮನವಿ.
ಈ ಒಂದು ಕನಕಪುರ ಹಿಂದುಳಿದ ಜನಾಂಗದವರೆಲ್ಲ ಸೇರಿ ನಾಳೆ ಏನು ರಾಮನಗರ ಜಿಲ್ಲೆಯಲ್ಲಿ ನೂರತ್ತನೇ ಜನ್ಮದಿನೋತ್ಸವವನ್ನು ದೇವರಾಜ ಅರಸ್ ಪರವಾಗಿ ಮಾಡ್ತಾ ಇರೋದಕ್ಕೆ ಭಾಳ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ ಆ ವ್ಯಕ್ತಿ ಮೇಲೆ ಇಟ್ಟಿರುವಂಥ ಗೌರವಕ್ಕೆ ಇಲ್ಲಿ ಸುಮಾರು ಏಳ್ನೂರೈವತ್ತರಿಂದ ಎಂಟುನೂರು ಜನ ಭಾಗಿಯಾಗುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಆ ಒಂದು ಅಂಗದಲ್ಲಿ ತಾಲೂ ಜಿಲ್ಲಾ ಮಟ್ಟದಲ್ಲೂ ಕೂಡ ಈ ಒಂದು ಸಮಾರಂಭವನ್ನು ಈಗ ಪ್ಲ್ಯಾನ್ ಮಾಡಿರೋ ಪ್ರಕಾರ ಅದ್ಧೂರಿಯಾಗಿ ನಡೆಸ್ಕೋಬೇಕು ಅಂತಿದ್ದಾರೆ. ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಒಬ್ಬೊಬ್ಬರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಮತ್ತು ಪ್ರತಿ ಸಮುದಾಯದಲ್ಲೂ ಮತ್ತು ವಿದ್ಯಾರ್ಥಿಗಳಿಗೆ degree, S L C, P U C ಮಾಡಿದವ್ರಿಗೂ ಒಂದೊಂದು ಇದು ಕೊಡ್ತಾ ಇದ್ದಾರೆ. ನಮ್ಮ ಕನಕಪುರ ಹಿಂದುಳಿದ ಜನಾಂಗದವರು ಇದ್ರ ಬಗ್ಗೆ ತುಂಬ ಶ್ರಮಪಟ್ಟು ನಾಳೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಆ, ತಿಳ್ಕೊಂಡಿದ್ದೀವಿ. ಇದಕ್ಕೆಲ್ಲರೂ ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಿ.
ಎಂಟು ಜಾತಿಗಳಿದೆ ಹಿಂದುಳಿದ ಜಾತಿಗಳು. ಆ ಜಾತಿಗಳಲ್ಲಿ ಪ್ರಮುಖವಾಗಿ ಇಪ್ಪತ್ತು ಜಾತಿಗಳು ಕನಕಪುರದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿದೆ. ಆ ಹೆಚ್ಚಿನ ಜನಸಂಖ್ಯೆ ಆ ಒಂದೊಂದು ಸಮುದಾಯದಲ್ಲಿ ಒಬ್ಬೊಬ್ಬರನ್ನ ಹಾಕೊಂಡು ಒಂದು ಒಕ್ಕೂಟ ರಚನೆ ಮಾಡಿದ್ದೀವಿ. ಮೊದಲಿಗೆ ಬೆಸ್ತ ಸಮುದಾಯ ತಾಲೂಕು ಅಧ್ಯಕ್ಷರಾದ ಚಿಕ್ಕಣ್ಣವ್ರನ್ನ ಗೌರವ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ ಈ ಒಂದು ಒಕ್ಕೂಟಕ್ಕೆ. ಗೊಲ್ಲ ಸಮುದಾಯದ ಉಪಾಧ್ಯಕ್ಷರಾದ ರಾಮಮೂರ್ತಿ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ತಿಗಳ ಸಮುದಾಯದ ತಿಗಳ ಸಮುದಾಯದ ಮುಖಂಡರಾದ ನಮ್ಮ ಏನು ಶಿವಣ್ಣವ್ರನ್ನ ಒಂದು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಕುರುಬ ಸಮುದಾಯದ ತಾಲೂಕು ಅಧ್ಯಕ್ಷರಾದ ಚಂದ್ರಣ್ಣ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ಮುಕುಂದಣ್ಣವರು, ನಾಮನಿರ್ದೇಶನ ಆಯೋಗ ಸದಸ್ಯರಾದ ಮುಕುಂದಣ್ಣವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಮಾಜಿ ಸೈನಿಕರಾದ ರಾಮಣ್ಣವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನ ಗಂಗಾಧರನ್ನ ಆಯ್ಕೆ ಮಾಡಲಾಗಿದೆ. ಜೊತೆಗೆ ಮಡಿವಾಳ ಸಮೂಹದ ಅಧ್ಯಕ್ಷರಾದ ಗಿರೀಶ್ ಅವರನ್ನ ಖಜಾನ್ಸಿಯಾಗಿ ಆಯ್ಕೆ ಮಾಡಲಾಗಿದೆ. ಸವಿದ ಸಮಾಜದ ರಾಮಸ್ವಾಮಿ ಅವರನ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಕೆ ಟಿ ಹರೀಶ್ ಅವ್ರನ್ನ ಅರಸು ಸಮುದಾಯದಿಂದ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ಈಡಿಗ ಸಮುದಾಯದಿಂದ ಶ್ರೀನಿವಾಸರನ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ದೇವರಾಜ ಅರಸು ನಮ್ಮ ಏನು ಅರಸು ಸಮುದಾಯದ ಅಧ್ಯಕ್ಷರನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಗಿದೆ. ಮನೋಹರ್ ನೇಕಾರ ಸಮುದಾಯದ ಅಧ್ಯಕ್ಷರಾದ ಮನೋಹರ್ ಅವರನ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ದಾಸರಾಜ್ ಅವರನ್ನ ಕುರು ಸೇವಾ ಶಕ್ತಿಯ ಸಂಘದ ಅಧ್ಯಕ್ಷರಾದ ದಾಸರಾಜ್ ಅವರನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಗಿದೆ. ಪದ್ಮಶಾಲಿ ಸಮುದಾಯದ ಬಾಬಣ್ಣ ಅವರನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ಪಟ್ಟಶಾಲಿ ಜಗನ್ನಾಥ್ ಅವರನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಗಿದೆ. ಇದೇ ರೀತಿ ಒಂದು ಇಪ್ಪತ್ತು ಸಮುದಾಯಗಳು, ನಾವೇನು ಇಪ್ಪತ್ತು ಸಮುದಾಯಗಳ ಉದ್ದೇಶ ಏನು ಅಂತಂದ್ರೆ, ನಮ್ಮ ನೊಂದವರ ತೊಂದರೆ ಆದವ್ರನ್ನ ಒಂದು ಧ್ವನಿಯಾಗಿ ನಿಂತ್ಕೊಳ್ಳೋಕೆ, ಜೊತೆಗೆ ನಾವೆಲ್ಲ ಯಾವುದೇ ಕಾರ್ಯಕ್ರಮ, ಕನಕ ಜಯಂತಿ ಆಯ್ತದೆ, ಅಂಬಿಗ ಚೌಡಯ್ಯ ಜೋಳ ಜಯಂತಿ ಆಯ್ತದೆ, ವಿಶ್ವಕರ್ಮ ಜಯಂತಿ, ನಾರಾಯಣ ಜ ನಾರಾಯಣ ಜಯಂತಿ, ಈ ಥರ ಎಲ್ಲ ಜಯಂತಿಗಳನ್ನು ಎಲ್ಲ ಸಮುದಾಯರು ಒಟ್ಟಾಗಿ ಮಾಡುವಂಥ ಕೆಲಸ ಮಾಡೋದು. ಜೊತೆಗೆ ಯಾವುದೇ ನೊಂದವರು ಧ್ವನಿ ಇಲ್ಲದವರಿಗೆ ಧ್ವನಿ ಆಗುವಂಥ ಕೆಲಸ ಮಾಡೋದು. ಪ್ರತಿ ವರ್ಷ ಎಲ್ಲ ಸಮುದಾಯರು ಒಟ್ಟಾಗಿ ಸೇರಿಸಿ ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು, ಪ್ರತಿಭಾವಂತ ವಿದ್ಯಾವಂತರಿಗೆ ಒಂದೇ ವೇದಿಕೆಯಲ್ಲಿ ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು, ಈ ಥರ ಹತ್ತಾರು ಕಾರ್ಯಕ್ರಮಗಳನ್ನ ನಮ್ಮ ಒಕ್ಕೂಟದಿಂದ ಮಾಡಬೇಕು ಅಂತ ನಾವೆಲ್ಲ ಬಹಳ ಉತ್ಸುಕವಾಗಿ ಒಂದು ಒಕ್ಕೂಟ ರಚನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಬಹಳ ದೊಡ್ಡದಾಗಿ ಒಂದು ಒಕ್ಕೂಟ ಬೆಳೀಲಿದೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸಿದ್ದೀನಿ. ಅಂತ ಒಂದು ನಮ್ಮ ಎಂಟೈರ್ ತಾಲೂಕಿಗೆ ಒಂದು ಪ್ರಶಸ್ತಿ ನೀಡ್ತಾರೆ. ಆ ಪ್ರಶಸ್ತಿಗೆ ನಮ್ಮ ಒಕ್ಕೂಟದ ಪರವಾಗಿ ಅರಸು ಸಮುದಾಯದ ಅಧ್ಯಕ್ಷರಾದ ದೇವರಾಜ ಅರಸು ಆಯ್ಕೆ ಮಾಡಿರುತ್ತೇವೆ. ಅವ್ರಿಗೆಲ್ಲರಿಗೂ ಒಂದು ಚಪ್ಪಾಳೆ ಮೂಲಕ ಒಂದು ಅಭಿನಂದನೆ ಸಲ್ಲಿಸ್ತೀನಿ.
ಮಂಜು
ಏನು ಈ ಏನೊಂದು ಉದ್ದೇಶ ಇಟ್ಕೊಂಡು ಈ ಹದಿನೈದು ಒಕ್ಕೂಟನ ನಾವು ರಚನೆ ಮಾಡಿದ್ವಿ. ಈ ಹದಿನೈದು ಒಕ್ಕೂಟಕ್ಕೆ ನಾವು ಫಸ್ಟು ಎಮ್ ಎಲ್ ಸಿ ಅವ್ರ ಹತ್ರ ಹೋಗಿ ಹಿಂಗೆ ಮಾಡ್ತಾ ಇದೀವಿ ಅಂತ ಕೇಳಿದಾಗ ನಮಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಹಾಗೆ ದಿಲೀಪ್ ಅಣ್ಣವ್ರು, ನಮ್ಮ ಮಾಜಿ ಸಂಸದರಾದ ಡಿ ಕೆ ಸುರೇಶ್ ಅಣ್ಣರು ಅವರು ಅದನ್ನೇ ನಿಮ್ಮ ಜೊತೆ ನಾನು ಇದ್ದೀನಿ, ಒಗ್ಗೂಡಿಸಿ ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ, ಒಳ್ಳೇದಿದ್ದೀರಾ ಮಾಡಿದ್ರೆ ನಮ್ಮ ಸಾಹೇಬರು ಡಿ ಕೆ ಶಿವಕುಮಾರ್ ಅವರು ಅದನ್ನ ಹೇಳ್ತಾರೆ. ಆ ಆ ಆಧಾರದ ಮೇಲೆ ಈ ಸಂಪುಟನ ರಚನೆ ಮಾಡಿ ನಾವು ಒಂದು ಒಗ್ಗಟ್ಟಾಗಿ ಒಂದು ಇರಬೇಕು. ಒಂದು ನಮಗೇನು ಸರ್ಕಾರದಿಂದ ಅನುದಾನ ಬರಬೇಕು, ನಮಗೇನು ಕುಂದು ಕೊರತೆ ಕೊರತೆ ಆಗದೆ ಅದನ್ನು ಇವ್ರ ಮುಖಾಂತರ ನಾವು ಬೇಡ್ಕೋಬೇಕಂತೇಳಿ ನಾನು ಎರಡು ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ಸಮುದಾಯಕ್ಕೂ.
ಮುಂದಕ್ಕೆ ಬರ್ರಿ.
ಆಯ್ತು.
ನಾಡು ಕಂಡ ಅಪ್ರತಿಮ ನಾಯಕ, ಧೀಮಂತ ಹೋರಾಟಗಾರ, ನಮ್ಮ ಹಿಂದುಳಿದ ಜನಾಂಗಗಳ ನಾಯಕ, ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ ಅರಸುರವರ ನೂರ ಹತ್ತನೇ ವರ್ಷದ ಒಂದು ಜನ್ಮದಿನಾಚರಣೆಯನ್ನ ನಾಳೆ ರಾಮನಗರದಲ್ಲಿ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಸಹಯೋಗದೊಂದಿಗೆ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಪೂರ್ವಭಾವಿ ಸಭೆಯನ್ನ ನಮ್ಮ ಕನಕಪುರ ತಾಲೂಕು ಗೌರವಾಧ್ಯಕ್ಷರಾದಂಥ ಚಿಕ್ಕಣ್ಣ ಹಾಗೂ ಅಧ್ಯಕ್ಷರಾದಂಥ ರಾಮಮೂರ್ತಿ ಅವರ ನೇತೃತ್ವದಲ್ಲಿ ಇವತ್ತು ಕರೆದಿದ್ವಿ. ನಾಳೆ ಅಂದ್ರೆ ಶುಕ್ರವಾರ ಹತ್ತೊಂಬತ್ತನೇ ತಾರೀಕು ರಾಮನಗರದಲ್ಲಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಕನಕಪುರದಿಂದ ಹೆಚ್ಚಿನ ಹೆಚ್ಚಿನ ಜನರನ್ನ ಕರ್ಕೊಂಡು ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಅದರ ಜೊತೆಗೆ ನಮ್ಮ ಈಗಾದಂಥ ನಮ್ಮ ನಾಯಕರುಗಳು ಹೇಳಿದಾಗೆ ನಮಗೆ ಯಾರು ಸಂಪೂರ್ಣವಾಗಿ ನಮ್ಮ ಈ ಈ ಒಂದು ಭಾಗದಲ್ಲಿ ಬಲ ತುಂಬ್ತಾರೋ ಅವರಿಗೆ ನಾವು ಸಂಪೂರ್ಣವಾದಂಥ ಬಲವನ್ನು ತುಂಬಿ ನಮ್ಮ ಈ ಹಿಂದುಳಿದ ವರ್ಗದ ಒಕ್ಕೂಟ ಏನಿದೆ ಆ ಸಂಪೂರ್ಣವಾಗಿ ನಮಗೆ ಸಹಕಾರ ನೀಡಿದಂಥವ್ರಿಗೆ ನಾವು ಅವರ ಬೆನ್ನ ಬೆನ್ನೆಲುಬಾಗಿ ನಿಂತಿರ್ತೀವಿ ಅಂತ ಹೇಳ್ತಾ, ಇದ್ರ ಜೊತೆಗೆ ನಮ್ಮ ನಾನು ಮಾಧ್ಯಮದ ಮುಖಾಂತರ ಒಂದು ಕೇಳ್ಕೊಳ್ಳೋದೇನೆಂದ್ರೆ, ನಾಳೆ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಂತೇನೆ.
ಕಾರ್ಯಕ್ರಮನ ನಾವು ಸುಮಾರು ಬಹಳ ದಿವಸ ಏನಾಗಿಲ್ಲ, ಏನು ಒಂದು ತಿಂಗಳಿಂದ ನಾವು ಈ ಬ- ಈ ರಾಮನಗರದಿಂದ ಕೆಲವು ಹಿಂದುಳಿದ ಒಕ್ಕೂಟದ ಪದಾಧಿಕಾರಿಗಳು ಬಂದ್ಬಿಟ್ಟು ಆ, ಕನಕಪುರದಲ್ಲಿ ಒಂದು ಹಿಂದುಳಿದ ವರ್ಗದ ಒಂದು ಒಕ್ಕೂಟನ ನೀವು ಮಾಡಬೇಕು ಅಂತ ಕೇಳಿದ್ರು. ನಮಗೆ ಯಾವುದೇ ಒಂದು ಸವಲತ್ತು ಅದು ಇದು ಏನು ಬರ್ತಾ ಇಲ್ಲ. ನಮ್ಮ ಸಣ್ಣ ಜಾತಿಗಳ ಸಮೃದ್ಧಿಗಾಗಿ ನಾವು ಒಂದು ಒಕ್ಕೂಟ ನೀವು ಮಾಡಿ ಇದು ಮಾಡಿ ಅಂತ ಹೇಳಿದ್ರು. ನಾವು ನಮಗೇನೋ ಗೊತ್ತಿಲ್ಲಪ್ಪ, ನಮಗೆ ಈ ಸವಲತ್ತೆಲ್ಲ ನಮಗೆ ನಮ್ಮ ಡಿ ಕೆ ಶಿವಕುಮಾರ್ ಇರ್ಬೋದು, ಸೂರ್ಯ ಅವ್ರು ಇರ್ಬೋದು, ಎಮ್ ಎಲ್ ಸಿ ಅವ್ರು ಇರ್ಬೋದು. ಒಬ್ಬ ಮನುಷ್ಯನಿಗೆ ಬೇಕಾಗಿರೋದು ಊಟ, ವಸತಿ, ಒಂದು ಉದ್ಯೋಗ. ಮನೆ ಇಲ್ದಿರೋರು ಮನೆ ಕೊಟ್ಟವ್ರೆ, ಸೂರು ಇಲ್ದಿರೋರು ಸೂರು ಕೊಟ್ಟವ್ರೆ, ಉದ್ಯೋಗ ಇಲ್ದಿರೋರಿಗೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಲ್ಲ ಇದು ಮಾಡಿದ್ದಾರೆ. ಹ್ಯಾಂಡಿಕ್ಯಾಪ್ಗಳಿಗೆ ಏನು ಸೈಕಲ್ಲು ಅದು ಇದು ಏನು ಕೊಡಬೇಕು, ಆ ಸವಲತ್ತು ನಮ್ಮ ಕನಕಪುರ ತಾಲೂಕಲ್ಲಿ ಬರ್ತಾ ಇದೆ. ಇನ್ನೂ ಏನು ಅಂತಂದ್ರೆ, ಆ, ನಾವು ಫಸ್ಟ್ ಇದನ್ನ ಮಾಡಬೇಕು ಅಂದಾಗ ನಮಗೇನು ತೊಂದರೆ ಕೊಟ್ಟಿಲ್ಲ ಅವರು. ಇವಾಗ ನಾವು ಅವ್ರ ಶಕ್ತಿ ತುಂಬಕ್ಕೋಸ್ಕರ ನಾವು ಈ ಒಂದು ಒಕ್ಕೂಟನ ಮಾಡ್ತಾ ಇದ್ದೀವಿ. ಅವ್ರು ನಮ್ಗೆಲ್ಲ ಕೊಡ್ತಾ ಇದ್ದಾರೆ, ನಾವು ಅವ್ರಿಗೇನು ಕೊಟ್ಟಿಲ್ಲ. ನಾವೆಲ್ಲ ಸೇರಿ ಒಂದು ನಮ್ಗೆ ಯಾರು ಒಳ್ಳೇದು ಮಾಡ್ತಾರೆ ಪಕ್ಷಾತೀತವಾಗಿ, ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಅಲ್ಲ, ನಮಗೆ ಬೇಕಾಗಿರೋದು ನಮಗ್ ನಾಯಕರು ಯಾರು.